ಸಂಗಪ್ಪನ ಇರ್ಬೋದು, ತಿರುಪತಿ ಶಿಂದೆ ಇರ್ಬೋದು, ಇವ್ರ ಜೋಡಿ ಎಲ್ಲ ನಾವು ಹಂಗ ಕಾಂಟ್ಯಾಕ್ಟ್. ಮುಂದೆ ಮುಂದೆ ಶಿಬಿರ ಬರಾಕತ್ತು, ಎಲ್ಲೆಲ್ಲಿ ಶಿಬಿರ ಅದಾವು ಅಲ್ಲೇ ಮುಂದಿನ ವರ್ಷ ರೇಟಿಗೆ ಬತ್ತ. ಅಲ್ಲೇ ಹದಿನಾರು ಮಂದಿನ ಹಾಕಿದೆವು. ನಂದಗಾಂವ್ ಬತ್ತ, ನಂದಗಾಂವ್ ಹದಿನಾರು ಮಂದಿ, ನಮ್ಮ ಹಳ್ಳ್ಯಾದ ಒಂದು ಹದಿನಾರು ಮಂದಿನ ಹಾಕಿದ್ನ ಶಿಬಿರಕ್ಕೆ. ಅಲ್ಲಿ ಮುಂದೆ ಹುಕ್ಕೇರಿ ಐತಿ, ಅಲ್ಲಿ ಮಧ್ಯೆ ಹುಕ್ಕೇರಿ ರೀ, ಗೋಕಾ ಹುಕ್ಕೇರಿ, ನಾಗನೂರ್. ನಾಗನೂರ್ಗೆ ಏನು ಹಾಕ್ಲಿಲ್ಲ, ನಾಗನೂರ್ ಹಿಂದಾಗಡೆ ಆತದ. ಆಯ್ತಾ, ಕೂಡ್ಚಿ ಬತ್ತ, ತೇರದಾಳ ಬತ್ತ. ಪ್ರತಿ ಒಂದು ತಾ ಶಿಬಿರದಾಗ ಎರಡ ಮೂರ ನಾಲ್ಕ ಮಂದಿನ ಮನೇಲಿ ಸಾವಿಗೆ ಆತು, ಒಂಬತ್ತು ಮಂದಿ ಹಾಕಿದ್ವಿ ಮನೆ ಸಾವಿಗೆ ಆದ್ರೆ. ಆಯ್ತು, ಐನಾಪುರಕ್ಕೆ ಆತು, ಐನಾಪುರದಾಗ ಐದು ಮಂದಿನ ಹಾಕಿ.
ಒಂದು ವೇಷಧಾರಿಗಳಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ವೇಷವನ್ನ ಧರಿಸಿದ್ದಾರೆ. ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಮುಂದೆ ಇಲ್ಲದೆ ಇದ್ರೂ ಇಂಥ ಪುಟಾಣಿಗಳ ರೂಪದಲ್ಲಿ ಅವರ ಪ್ರತಿಬಿಂಬವನ್ನ ನಾವು ಕಾಣ್ಲಿಕ್ಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬಹುದು. ಈ ಪುಟಾಣಿಗಳಿಗೆ ಒಂದು ನೆನಪಿನ ಕಾಣಿಕೆಯನ್ನ ವೇದಿಕೆಯಲ್ಲಿರುವ ಗಣ್ಯರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು ಬರ್ಮಣ್ಣ ಉಪ್ಪರ ಸರ್ ಅವರು ಪುಷ್ಪ ನಮನವನ್ನ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇವೆ. ಅವರು
ಆ, ಮುಖಂಡರಿದ್ದಾರೆ ಸರ್, ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸ್ತಾ ಎಲ್ಲರಿಗೂ ವಂದಿಸಿ, ಬಹುಶಃ ಈ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ತಿಳಿಸುವಂತದ್ದು ನಮ್ಮ ಕರ್ತವ್ಯ. ಇವತ್ತು ಅದೆಷ್ಟೋ ತಾಯಂದಿರು ತಮ್ಮ ಮನೆಯ ಕೆಲಸವನ್ನು ಬಿಟ್ಟು ಬಂದಿದ್ದೀರಾ, ಅದೆಷ್ಟೋ ಜವಾಬ್ದಾರಿಯುತ ಕೆಲಸವನ್ನಿದ್ದಂತಹ.